Hi friends, welcome to my YouTube channel. ನಾನಿವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಬೆಳಗ್ಗೆ ಬಟ್ಟೆಗಳೆಲ್ಲ ಒಗೆದು ಸ್ನಾನ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಟೈಮ್ ಆಗಿತ್ತು. ಫಸ್ಟು ಮಕ್ಕಳಿಗೆ ತಿಂಡಿ ಮಾಡಿಕೊಟ್ಟು ಆಮೇಲೆ ಕೆಲಸನ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಫಸ್ಟು ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ನಾನಿವತ್ತು ತಿಂಡಿಗೆ ವಾಂಗಿಬಾತ್ನ ಮಾಡ್ಕೋತಾ ಇದ್ದೀನಿ. ವಾಂಗಿಬಾತ್ಗೆ ನಾನು ದಪ್ಪ ಮೆಣ್ಸಿನ್ಕಾಯಿನೇ ಹಾಕಿ ಯಾವಾಗಲೂ ಮಾಡೋದು. ಬದನೆಕಾಯಿ ನಮ್ಮ ಮನೇಲಿ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಕೆಲವರು ವಾಂಗಿಬಾತ್ನ ಕುಕ್ಕರಲ್ಲಿ ಮಾಡ್ಕೋತಾರೆ. ನಾನು ಗೊಜ್ಜು ಥರ ಮಾಡಿ ಅನ್ನಕ್ಕೆ ಕಲಿಸ್ಕೊತೀನಿ. ಈ ರೀತಿ ಮಾಡಿದ್ರೇ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗೋದು. ವಾಂಗಿಬಾತ್ ಗೊಜ್ಜಂತೂ ಬೇಗನೆ ಆಗೋಗುತ್ತೆ, ಮಾಡ್ಕೊಳ್ಳೋದು ತುಂಬಾ ಈಸಿ, ಟೈಮ್ ಏನು ಜಾಸ್ತಿ ತಗೊಳ್ಳೋದಿಲ್ಲ. ಗೊಜ್ಜೆಲ್ಲ ರೆಡಿ ಆದಮೇಲೆ ಬಿಸಿ ಅನ್ನಕ್ಕೆ ಎಷ್ಟು ಬೇಕು ಅಂತ ಹೇಳಿ ನೋಡಿ ಹಾಕ್ಕೊಂಡು ಕಲಸಿ ಆದಮೇಲೆ ಮಕ್ಳಿಗೂ ಕೂಡ ತಿನ್ನೋದಕ್ಕೆ ತಿಂಡಿ ಕೊಟ್ಟು ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಎಲ್ಲನೂ ರೆಡಿ ಮಾಡಿಕೊಟ್ಟೆ. ಮಕ್ಕಳು ಕೂಡ ಸ್ಕೂಲ್ಗೆ ರೆಡಿ ಆದರು. ಮಹೇಶ್ ಅವರು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಅವರು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಎಲ್ಲರೂ ಹೋದ್ಮೇಲೆ ನಾನು ಕೂಡ ಕೆಲಸನ ಮಾಡ್ಕೋತಾ ಇದ್ದೀನಿ. ನಾಳೆ ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಜೋಡಿಸ್ಕೊಂಡ್ರೆ ನಾಳೆ ವಾರ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೇಲಿರೋ ಪೂಜೆ ಸಾಮಾನುಗಳೆಲ್ಲನೂ ತೆಗೆದಿಟ್ಟು ಹಾಗೆಯೇ ದೇವ್ರ ಫೋಟೋನು ಕೂಡ ಒಂದು ಕಡೆ ಎತ್ತಿಟ್ಟು ನೀಟಾಗಿ ದೇವ್ರ ಮನೆಯೆಲ್ಲನೂ ಫಸ್ಟು ಒರೆಸ್ಕೋತಾ ಇದ್ದೀನಿ. ನಾಳೆ ಮೊದಲನೇ ಆಷಾಢ ಶುಕ್ರವಾರ ಇರೋದ್ರಿಂದ ನಾನು ಮನೇಲಿ ಉಪ್ಪಿನ ದೀಪನ ಹಚ್ಚುತ್ತೀನಿ. ಹಾಗಾಗಿ ಬೆಳಗ್ಗೆನೇ ಎದ್ದು ಬೇಗನೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಇವತ್ತೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಒರೆಸಾದ್ಮೇಲೆ ನೆಕ್ಸ್ಟು ನಾನು ದೇವ್ರ ಫೋಟೋನ ಕ್ಲೀನಾಗಿ ಒರೆಸ್ಕೊಂಡು ದೇವ್ರ ಮನೆಗೆ ಇಡ್ತಾಯಿದ್ದೀನಿ. ದೇವ್ರ ಫೋಟೋಗೆ ಅರಿಶಿನ ಕುಂಕುಮನ ಹಚ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಹಚ್ಚೋ ಮೊದಲು ವಿಭೂತಿ ಜೊತೆಗೆ ಸ್ವಲ್ಪ ಗಂಧನ ಹಾಕಿ ಮಿಕ್ಸ್ ಮಾಡಿಕೊಂಡು ಅರಿಶಿನ ಕುಂಕುಮನ ಹಚ್ಕೋತಾ ಇದ್ದೀನಿ. ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆದಮೇಲೆ ನೆಕ್ಸ್ಟು ನಾನು ದೇವ್ರ ಸಾಮಾನೆಲ್ಲ ಚೆನ್ನಾಗಿ ತೊಳೆದು ಒಂದು ಕಡೆ ಎತ್ತಿಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ದೇವ್ರ ಮನೆ ಒಳಗಡೆ ಜೋಡಿಸ್ಕೊತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಜಾಸ್ತಿ ವಿಗ್ರಹಗಳನ್ನ ಇಟ್ಕೊಂಡಿಲ್ಲ ನಾನು, ಗಣಪತಿ ಒಂದನ್ನೇ ಇಟ್ಕೊಂಡಿರೋದು. ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮನೆಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕುಬೇರ ಗೊಂಬೆಗೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಎತ್ತಿಟ್ಕೊಂಡೆ. ಇದು ಲಾಸ್ಟ್ ಟೈಮು ಚನಗಳಮ್ಮ ದೇವಸ್ಥಾನಕ್ಕೆ ಹೋದಾಗ ತಂದಿದ್ದು ದೇವ್ರ ಫೋಟೋ. ಅದನ್ನು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮನ ಹಚ್ಚಿ ದೇವ್ರ ಮನೆಗೆ ಇಟ್ಕೊಂಡೆ. ಒಂದು ಚೊಂಬಿಗೆ ಅಕ್ಕಿನ ಹಾಕಿ ಅದ್ರ ಮೇಲೆ ಅರಿಶಿನ ಕೊಂಬನ್ನ ಇಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಇಟ್ಕೋತಾ ಇದ್ದೀನಿ.
ನೆಕ್ಸ್ಟು ಒಂದು ತಟ್ಟೆಗೆ ಆಮೆನ ಇಟ್ಟು ಅರಿಶಿನ ಕುಂಕುಮನ ಹಚ್ಚಿ ಅದನ್ನು ಕೂಡ ದೇವ್ರ ಮನೆಗೆ ಇಟ್ಕೊಂಡಿದ್ದೀನಿ. ದೇವ್ರ ಮನೇಲಿ ಜಾಸ್ತಿ ವಿಗ್ರಹಗಳೇನು ಇಟ್ಟಿಲ್ಲ, ಸಿಂಪಲ್ಲಾಗೇ ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಜೋಡಿಸೋಷ್ಟರಲ್ಲಿ ಟೈಮ್ ಬಂದು ಹನ್ನೊಂದುವರೆನೇ ಆಯಿತು. ಎಲ್ಲನೂ ಎತ್ತಿಟ್ಟು ದೇವ್ರ ಮನೆಯೆಲ್ಲ ಕ್ಲೋಸ್ ಮಾಡಿ ಆದಮೇಲೆ ನಾನು ಕೂಡ ಇವಾಗ ತಿಂಡಿನ ಮಾಡ್ತಾಯಿದ್ದೀನಿ. ಶಾಪಿಲಿ ಎರಡು ಕಾಫಿ ಮಗ್ನ ಬುಕ್ ಮಾಡಿದ್ದೆ, ನಿನ್ನೆ ಬಂತು. ಬಾಕ್ಸ್ನ ಓಪನ್ ಮಾಡಿ ನೋಡಿದೆ, ಯಾವುದೇ ಡ್ಯಾಮೇಜ್ ಇರಲಿಲ್ಲ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಕಪ್ ಮೇಲೆ ಅಭಿ ಮತ್ತು ವೈಫ್ ಅಂತ ಹೇಳಿ ಹೆಸರಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಮಹೇಶ್ ಅವ್ರಿಗೆ ಕಾಫಿ ಕುಡಿಯೋದಕ್ಕೆ ಅಂತ ಹೇಳಿ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡೋದಕ್ಕೂ ಕೂಡ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಕಾಫಿ ಕಪ್ಪೆಲ್ಲ ನೋಡಿ ಎತ್ತಿಟ್ಟು ನೆಕ್ಸ್ಟು ನಾನು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಹಾಗಾಗಿ ಕ್ಯಾರೆಟು, ಬೀನಿಸು ಮತ್ತು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸಾಂಬಾರು ಮಾಡೋದಕ್ಕೆ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೇಳೆನ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ತೊಳೆದು ನೆಕ್ಸ್ಟು ನಾಲ್ಕು ಟೊಮೊಟೊನ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ಜೊತೆ ತರಕಾರಿನ ಹಾಕಿ ಕೂಗಿಸ್ಕೊಂಡ್ರೆ ತರಕಾರಿ ಎಲ್ಲ ತುಂಬ ಬೆಂದೋಗಿದೆ ಅನಿಸುತ್ತೆ. ಹಾಗಾಗಿ ತರಕಾರಿನ ನಾನು ಒಗ್ಗರಣೆಗೆ ಹಾಕೋತೀನಿ. ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಫಸ್ಟು ನಾನಿಲ್ಲಿ ಒಗ್ಗರಣೆನ ಹಾಕೋತಾ ಇದ್ದೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತರಕಾರಿನ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ, ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ತರಕಾರಿ ಎಲ್ಲ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆನ ಹಾಕ್ತಾಯಿದ್ದೀನಿ. ಟೊಮೊಟೊ ಜೊತೆಗೆ ಸ್ವಲ್ಪ ಕಾಯಿ, ಬೇಳೆ ಸಾಂಬಾರು ಪುಡಿನ ಹಾಕಿ ರುಬ್ಕೊಂಡು ಖಾರ ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿಯಾಗುತ್ತೆ. ಸಾಂಬಾರು ಕೆಲಸ ಎಲ್ಲ ಮುಗೀತು. ನಿನ್ನೆ ಮಹೇಶ್ ಅವರು ಕೆಲಸದಿಂದ ಬರ್ತಾ ಪರಂಗಿ ಹಣ್ಣನ್ನ ತಂದಿದ್ದರು, ಹಣ್ಣಾಗಿತ್ತು. ಅದನ್ನು ಕೂಡ ವರದಿ ಕಟ್ ಮಾಡಿ ಇಡೋಣ ಅಂತ ಹೇಳಿ ಕಟ್ ಮಾಡಿಕೊಂಡೆ. ಮಕ್ಕಳು ಸ್ಕೂಲಿಂದ ಬಂದು ತಿಂತಾರೆ ಅಂತ ಹೇಳಿ. ಜೊತೆಗೆ ಮನೇಲೇ ಬೀಟ್ರೋಟು ಮತ್ತು ಬೆಟ್ಟದ ನೆಲ್ಲಿಕಾಯಿ ಇತ್ತು, ಎರಡನ್ನೂ ಕಟ್ ಮಾಡಿ ನನಗೆ ಮತ್ತು ಮಹೇಶ್ ಅವ್ರಿಗೆ ಜ್ಯೂಸ್ ಕೂಡ ಮಾಡಿಕೊಂಡೆ. ಮಹೇಶ್ ಅವರು ಕೂಡ ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬಂದರು. ಅವ್ರಿಗೂ ಕೂಡ ಕುಡಿಯೋದಕ್ಕೆ ಜ್ಯೂಸ್ ಕೊಟ್ಟೆ. ನೀನು ಕೂಡ ತಗೋಬಾ ಜ್ಯೂಸ್ ಕುಡಿ ಅಂತ ಅಂದರು. ನಾನು ಕೂಡ ತಗೊಂಡೋದೆ. ಚಿಯರ್ಸ್ ಮಾಡ್ತಾಯಿದ್ರು, ಅವ್ರಿಗೆ ತಮಾಷೆ ಮಾಡಿ ರೇಗಿಸ್ತಾಯಿದ್ದೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವೀಡಿಯೋಗಳನ್ನ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.